ಇದು ಹೊಸ ಭಾರತ. ಒಂದು ವರ್ಗದ ಜನರು ತುಂಬಾ ಗರ್ವದಿಂದ ಹೇಳ್ತಾ ಇರ್ತಾರೆ. ಆದರೆ ಈ ಹೊಸ ಭಾರತದಲ್ಲಿ ಒಂದು ಪ್ರತಿಮೆಗೆ ಇರುವ ಬೆಲೆ ಸಾವಿರಾರು ಜನರ ಮಾನ ಪ್ರಾಣಕ್ಕೆ ಇಲ್ಲ ಅನ್ನೋದೇ ವಿಪರ್ಯಾಸ. ಜೀವಂತ ಜನರನ್ನ ಸುಟ್ಟು ಹಾಕಿದಾಗ ಸುಮ್ಮನಿದ್ದವರು ನಿರ್ಜೀವ ಪ್ರತಿಮೆ ಉರುಳಿದ್ದಕ್ಕೆ ಕ್ಷಮೆ ಕೇಳ್ತಾರೆ ಅಂದ್ರೆ ಅದಕ್ಕೆ ಏನೇನೋಣ? ಅಧಿಕಾರ ಪೀಠದಲ್ಲಿದ್ದ ಆ ಮನುಷ್ಯ ಸಾವಿರಾರು ಜನರ ಮಾರಣ ಹೋಮ ನಡೆದಾಗ್ಲೂ ಕ್ಷಮೆ ಕೇಳಿರ್ಲಿಲ್ಲ. ಜನರು ಕ್ಯೂನಲ್ಲಿ ನಿಂತು ಸತ್ತಾಗ್ಲೂ ಕ್ಷಮೆ ಕೇಳಿರ್ಲಿಲ್ಲ. ರೈತರ ಮೇಲೆ ದೌರ್ಜನ್ಯ ನಡೆದಾಗ್ಲೂ ಕ್ಷಮೆ ಕೇಳಿರ್ಲಿಲ್ಲ. ಕಾರ್ಮಿಕರು ಕಾಲ್ನಡಿಗೆಯಲ್ಲಿ ಸಾಗಿ ಜೀವ ತೆತ್ತಾಗ್ಲೂ ಕ್ಷಮೆ ಕೇಳಿರ್ಲಿಲ್ಲ. ಅಸಹಾಯಕ ಜನರ ಮೇಲೆ ದಾಳಿಯಾದಾಗ್ಲೂ ಕ್ಷಮೆಯನ್ನ ಕೇಳಿರ್ಲಿಲ್ಲ. ಧರ್ಮದ ಕಾರಣಕ್ಕೆ, ಜಾತಿಯ ಕಾರಣಕ್ಕೆ ಅಮಾಯಕರನ್ನ ಬಡಿದು ಕೊಂದಾಗ್ಲೂ ಕ್ಷಮೆ ಕೇಳಿರ್ಲಿಲ್ಲ. ಅತ್ಯಾಚಾರಿಗಳನ್ನ ಜೈಲಿಂದ ಬಿಡುಗಡೆಗೊಳಿಸಿ ಸನ್ಮಾನ ಮಾಡಿದ್ದಕ್ಕೆ ನ್ಯಾಯಾಲಯ ಛೀಮಾರಿ ಹಾಕಿದಾಗ್ಲೂ ಕ್ಷಮೆ ಕೇಳಿರ್ಲಿಲ್ಲ. ಆದ್ರೆ ಒಂದು ಪ್ರತಿಮೆ ಉರುಳಿ ಬಿದ್ದಿದ್ದಕ್ಕೆ ಆ ಮನುಷ್ಯ ಕ್ಷಮೆ ಕೇಳಿದ್ದಾರೆ. ನನ್ನನ್ನ ಕ್ಷಮಿಸಿ ಎಂದು ಅಂಗಲಾಚಿದ್ದಾರೆ. ಹಾಗಾದ್ರೆ ಆ ಅಧಿಕಾರಶಾಹಿಗೆ ಸಾವಿರಾರು ಜೀವಂತ ಜನರಿಗಿಂತ ಒಂದು ನಿರ್ಜೀವ ಪ್ರತಿಮೆಯೇ ಮುಖ್ಯವಾಯ್ತಾ? ಅಂತಹ ಜನರು ಅಧಿಕಾರದ ಪೀಠದಲ್ಲಿರೋದು ಈ ದೇಶದ ದುರಂತ ಅಲ್ವಾ? ನಿಮ್ಗೆ ಗೊತ್ತಾ, ಪ್ರಧಾನಿ ಮೋದಿಯವರು ಕ್ಷಮೆಯನ್ನ ಕೇಳಿದ್ದಾರೆ. ಇದೇ ಮೊದಲ ಬಾರಿಗೆ ಅವರ ಬಾಯಿಂದ ಕ್ಷಮಿಸಿ ಎಂಬ ಪದ ಹೊರಬಂದಿದೆ. ಎರಡು ಸಾವಿರದ ಒಂದರಿಂದ ಗುಜರಾತಿನ ಸಿಎಂ ಆದಾಗಿನಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ದೇಶದ ಪ್ರಧಾನಿಯಾಗಿರುವ ತನಕ ಅವರು ಇದೇ ಮೊದಲ ಬಾರಿಗೆ ಕ್ಷಮೆ ಕೇಳಿದ್ದಾರೆ. ಮೋದಿಯವರು ಕ್ಷಮೆ ಕೇಳಿರೋದು ಮಹಾರಾಷ್ಟ್ರದಲ್ಲಿ. ಛತ್ರಪತಿ ಶಿವಾಜಿ ಮಹಾರಾಜರ ಅನುಯಾಯಿಗಳಲ್ಲಿ ಅವರು ಕ್ಷಮೆಯನ್ನ ಕೇಳಿದ್ದಾರೆ. ಇತ್ತೀಚೆಗೆ ಮಹಾರಾಷ್ಟ್ರಕ್ಕೆ ಭೇಟಿ ನೀಡಿದ ಅವರು ಶಿವಾಜಿಯವರ ಪ್ರತಿಮೆ ಉರುಳಿ ಬಿದ್ದ ಘಟನೆಗೆ ವಿಷಾದ ವ್ಯಕ್ತಪಡಿಸಿ ತಪ್ಪಾಗಿದೆ, ಕ್ಷಮಿಸಿ ಎಂದು ಮರಾಠಿ ಜನರನ್ನ ಕ್ಷಮೆ ಕೋರಿದ್ದಾರೆ. ಅಷ್ಟಕ್ಕೆ ಅವರು ನಿಲ್ಲಿಸಲಿಲ್ಲ. ಮುಂದೆ ಅವರ ರಾಜಕೀಯ ಸ್ಟಂಟ್ ಭಾಷಣ ಕೂಡ ನಡೆದಿದೆ. ನೋಡಿ, ನಾವು ನಿಮ್ಮಲ್ಲಿ ಕ್ಷಮೆ ಕೇಳಿದ್ದೇವೆ, ಆದರೆ Congress ನವರು ಸಾವರ್ಕರ್ ಅವರನ್ನ ಅವಹೇಳನ ಮಾಡಿದ್ರು, ಒಮ್ಮೆಯೂ ಕ್ಷಮೆ ಯಾಚಿಸಿಲ್ಲ ಅಂತ ಮಹಾರಾಷ್ಟ್ರದ ಜನರನ್ನ ವಿರೋಧ ಪಕ್ಷಗಳ ಮೇಲೆ ಎತ್ತಿ ಕಟ್ಟುವ ಪ್ರಯತ್ನ ಮಾಡಿದ್ದಾರೆ. ಸಾವರ್ಕರ್ ಅವರನ್ನ ಅವಹೇಳನ ಮಾಡಿ ಕ್ಷಮೆ ಯಾಚಿಸದವರಿಗೆ ಪಾಠ ಕಲಿಸಬೇಕು ಅಂತ ವಿನಂತಿಸಿಕೊಂಡಿದ್ದಾರೆ. ಎಂತಹ ಡೋಂಗಿ ನೋಡಿ. ಇವರು ಕ್ಷಮೆ ಕೇಳಿದ್ದಾರಂತೆ, ಅದಕ್ಕಾಗಿ ಇವರನ್ನ ಕ್ಷಮಿಸ್ಬೇಕಂತೆ, ವಿರೋಧಿಗಳನ್ನ ಚುನಾವಣೆಯಲ್ಲಿ ಶಿಕ್ಷಿಸ್ಬೇಕಂತೆ. ನಿನ್ನೆ ನೋಡಿ ನಾವು ಇವರನ್ನ ಬೂಟಾಟಿಕೆ ಅನ್ನೋದು. ಗುಜರಾತ್ ನರಮೇಧ ನಡೆದಾಗ ಇದೇ ಮನುಷ್ಯ ಗುಜರಾತಿನ ಸಿಎಂ ಆಗಿದ್ರು. ಅಂದು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರು ಹತ್ಯೆ ಆಗಿತ್ತು. ಆ ನರಮೇಧದ ಹಿಂದೆ ಇಡೀ ವ್ಯವಸ್ಥೆಯೇ ಕೆಲಸ ಮಾಡಿದೆ ಎಂಬ ಹಲವು ವರದಿಗಳು ಹೊರಬಂತು. ಸುಪ್ರೀಂ ಕೋರ್ಟ್ ಕೂಡ ಛೀಮಾರಿ ಹಾಕಿತ್ತು. ಆದ್ರೂ ಆ ನರಮೇಧದ ಬಗ್ಗೆ ಈ ಮನುಷ್ಯ ಯಾವತ್ತೂ ಕ್ಷಮೆ ಕೇಳಿಲ್ಲ. ಅದೆಷ್ಟೋ ಮಾಧ್ಯಮದವರು ಈ ಬಗ್ಗೆ ಪ್ರಶ್ನೆ ಮಾಡಿದ್ರು. ಈ ಹತ್ಯಾಕಾಂಡದ ಬಗ್ಗೆ ತಮಗೆ ವಿಷಾದ ಇಲ್ವಾ, ಕ್ಷಮೆ ಕೇಳ್ತೀರಾ ಅಂತ ಕೇಳಿದಾಗ್ಲೆಲ್ಲ ಈ ಮನುಷ್ಯ ಮುಖ ತಿರುಗಿಸ್ತಾ ಇದ್ರು.
ಒಮ್ಮೆ ಹತ್ಯೆಗೆ ಒಳಗಾದವರನ್ನ ಬೀದಿ ನಾಯಿಗೂ ಹೋಲಿಸಿದ್ರು. ನಾವು ಪ್ರಯಾಣಿಸ್ತಿರುವ ವಾಹನದ ಅಡಿಗೆ ನಾಯಿ ಬಂದು ಬಿದ್ರೆ ನಮಗೆ ನೋವಾಗಲ್ವಾ ಅಂತ ಕೇಳಿದ್ರು. ಅಲ್ಲಿಗೆ ಗುಜರಾತಿನಲ್ಲಿ ಹತ್ಯೆಯಾದ ಒಂದು ಸಮುದಾಯದ ಜನರನ್ನ ಇವರು ನಾಯಿಗೆ ಹೋಲಿಸಿದ್ರು. ಅಂತಹ ಮನುಷ್ಯ ಶಿವಾಜಿ ಪ್ರತಿಮೆ ಉರುಳಿದ್ದಕ್ಕೆ ಕ್ಷಮೆ ಕೇಳಿದ್ದಾರೆ. ಎಂತಹ ವಿಪರ್ಯಾಸ ನೋಡಿ. ಇವರು ಶಿವಾಜಿ ಪ್ರತಿಮೆ ಉರುಳಿದ್ದಕ್ಕೆ ಕ್ಷಮೆ ಕೇಳಿದ್ದಾರೆ. ಆದರೆ ಇವರಿಗೆ ನಿಜಕ್ಕೂ ಕ್ಷಮೆ ಕೇಳುವ ಮನಸ್ಸು ಇರೋದೇ ಆಗಿದ್ರೆ ಅದೆಷ್ಟೋ ವಿಷಯಗಳ ಬಗ್ಗೆ ಕ್ಷಮೆ ಕೇಳಬೇಕಾಗಿತ್ತು. ಎರಡು ಸಾವಿರದ ಎರಡರ ಗುಜರಾತ್ ನರಮೇಧಕ್ಕೆ ಇವರು ಕ್ಷಮೆ ಕೇಳಬೇಕಾಗತ್ತೆ. ಗುಜರಾತಿನ ಹೋಮ್ ಮಿನಿಸ್ಟರ್ ಆಗಿದ್ದ ಹರೇನ್ ಪಾಂಡ್ಯ ಕುಟುಂಬಕ್ಕೆ ಕ್ಷಮೆ ಕೇಳಬೇಕಾಗತ್ತೆ. ಗುಜರಾತಿನಲ್ಲಿ ನಡೆದ ನಕಲಿ ಎನ್ಕೌಂಟರ್ಗಳಿಗೆ ಕ್ಷಮೆ ಕೇಳಬೇಕಾಗತ್ತೆ. ಯುವತಿಯ ಮೇಲೆ ಗೂಢಾಚಾರಿಕೆ ಮಾಡಿದ್ದಕ್ಕೆ ಕ್ಷಮೆ ಕೇಳಬೇಕಾಗತ್ತೆ. ನೋಟ್ ಬ್ಯಾನ್ ಮಾಡಿ ಫೇಲ್ ಆಗಿದ್ದಕ್ಕೆ ಕ್ಷಮೆ ಕೇಳಬೇಕಾಗತ್ತೆ. ಎ ಟಿ ಎಂ ಮುಂದೆ ಕ್ಯೂ ನಿಂತು ಸತ್ತವರ ಕುಟುಂಬಕ್ಕೆ ಕ್ಷಮೆ ಕೇಳಬೇಕಾಗತ್ತೆ. ನೋಟ್ ಬ್ಯಾನ್ ಬೆನ್ನಲ್ಲೇ ಜಿ ಎಸ್ ಟಿ ತಂದು ಹಲವು ಉದ್ಯಮಿಗಳು, ವ್ಯಾಪಾರಸ್ಥರನ್ನ ಬೀದಿ ಪಾಲು ಮಾಡಿದ್ದಕ್ಕೂ ಕ್ಷಮೆ ಕೇಳಬೇಕಾಗತ್ತೆ. ಅವೈಜ್ಞಾನಿಕ ಲಾಕ್ಡೌನ್ ಮಾಡಿ ಜನರ ಜೀವನ ಬರ್ಬಾದ್ ಮಾಡಿದ್ದಕ್ಕೂ ಕ್ಷಮೆ ಕೇಳಬೇಕು. ಕಾರ್ಮಿಕರು ಕಾಲ್ನಡಿಗೆಯಲ್ಲಿ ಸಾಗಿ ಸಂಕಷ್ಟ ಅನುಭವಿಸಿದ್ದಕ್ಕೂ ಇವರು ಕ್ಷಮೆ ಕೇಳಬೇಕು. ಕಪ್ಪು ಹಣ ವಾಪಸ್ ತರಲಿಕ್ಕೆ ಆಗದ್ದಕ್ಕೆ ಕ್ಷಮೆ ಕೇಳಬೇಕು. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ನೀಡಲು ವಿಫಲ ಆಗಿದ್ದಕ್ಕೂ ಕ್ಷಮೆ ಕೇಳಬೇಕು. ಕೋಮು ದ್ವೇಷದಲ್ಲಿ ಹತ್ಯೆಯಾದವರ ಕುಟುಂಬದವರಲ್ಲೂ ಇವರು ಕ್ಷಮೆ ಕೇಳಬೇಕು. ಗುಂಪು ಹತ್ಯೆಗೆ ಬಲಿಯಾದವರ ಕುಟುಂಬದವರಲ್ಲೂ ಕ್ಷಮೆ ಕೇಳಬೇಕು. ಪೆಹ್ಲು ಖಾನ್, ಅಖ್ಲಾಕ್, ತಬ್ರೇಜ್ ಅನ್ಸಾರಿ ಅವರ ಕುಟುಂಬದವರಲ್ಲಿ ಕ್ಷಮೆ ಕೇಳಬೇಕು. ಮಣಿಪುರದಲ್ಲಿ ಬೆತ್ತಲೆಯಾಗಿ ಹಿಂಸಿಸಲ್ಪಟ್ಟ ಯುವತಿಯರಲ್ಲೂ ಕ್ಷಮೆ ಕೇಳಬೇಕು. ಪುಲ್ವಾಮಾದಲ್ಲಿ ಪ್ರಾಣ ಬಿಟ್ಟ ಯೋಧರ ಕುಟುಂಬಕ್ಕೂ ಕ್ಷಮೆ ಕೇಳಬೇಕಾಗತ್ತೆ. ರಾಜಕೀಯ ವೈಷಮ್ಯದಿಂದ ಹಲವಾರು ಜನರನ್ನ ಬಂಧಿಸಿ ಜೈಲಿನಲ್ಲಿಟ್ಟದ್ದಕ್ಕೂ ಕ್ಷಮೆ ಕೇಳಬೇಕಾಗತ್ತೆ. ಅಷ್ಟೇ ಅಲ್ಲ, ತನ್ನ ಪತ್ನಿಯನ್ನ ಜೊತೆಯಲ್ಲಿಟ್ಟುಕೊಂಡು ಸಾಕದೇ ಇರೋದಕ್ಕೂ ಕ್ಷಮೆ ಕೇಳಬೇಕಾಗತ್ತೆ. ಇನ್ನು ಇಡೀ ದೇಶವನ್ನೇ ಕೇವಲ ಇಬ್ಬರು ಉದ್ಯಮಿಗಳಿಗೆ ಹಂಚಿದ್ದಕ್ಕೂ ಕ್ಷಮೆ ಕೇಳಬೇಕಾಗತ್ತೆ. ಇದಕ್ಕೆಲ್ಲ ಇವರು ಕ್ಷಮೆ ಕೇಳ್ತಾರ? ಖಂಡಿತ ಕೇಳಲ್ಲ. ಮತ್ತ್ಯಾಕೆ ಅವರು ಮಹಾರಾಷ್ಟ್ರದಲ್ಲಿ ಕ್ಷಮೆ ಕೇಳಿದ್ದಾರೆ? ಯಾಕಂದ್ರೆ ಅಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಇದೆ. ಅಲ್ಲಿನ ಮರಾಠ ಸಮುದಾಯದವರಲ್ಲಿ ಈ BJP ಮತ್ತು ಎನ್ ಡಿ ಎ ಒಕ್ಕೂಟದ ಮೇಲೆ ಸಿಟ್ಟಿದೆ. BJP ಯನ್ನ ಅಲ್ಲಿನ ಜನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಅದು ಕಳೆದ ಲೋಕಸಭಾ ಚುನಾವಣೆಯಲ್ಲೇ ಗೊತ್ತಾಗಿದೆ. ಎಂ ಪಿ ಚುನಾವಣೆಯಲ್ಲಿ ಮರಾಠಿಗರು ಈ BJP ಯ ಬೆನ್ನು ಮೂಳೆ ಮುರಿದಿದ್ದಾರೆ. ನಲವತ್ತೆಂಟು ಸೀಟ್ಗಳ ಪೈಕಿ ಮೂವತ್ತೊಂದು ಸೀಟ್ ಇಂಡಿಯಾ ಒಕ್ಕೂಟಕ್ಕೆ ಸಿಕ್ಕಿದೆ. ಎನ್ ಡಿ ಎ ಗೆದ್ದಿರುವುದು ಕೇವಲ ಹದಿನೇಳು. ಅದರಲ್ಲೂ BJP ಇಪ್ಪತ್ತೊಂಬತ್ತು ಸೀಟ್ಗಳಲ್ಲಿ ಸ್ಪರ್ಧೆ ಮಾಡಿ ಕೇವಲ ಒಂಬತ್ತು ಸೀಟ್ ಗೆದ್ದಿರೋದು. ಇದೇ ಫಲಿತಾಂಶ ಮುಂದಿನ ಅಸೆಂಬ್ಲಿ ಚುನಾವಣೆಯಲ್ಲೂ ಪುನರಾವರ್ತನೆಯಾಗಲಿದೆ ಅನ್ನೋದು ಖಚಿತ ಆಗ್ತಾ ಇದೆ. ಲೋಕಸಭಾ ಚುನಾವಣೆಗಿಂತಲೂ ಹೀನಾಯವಾಗಿ BJP ಅಲ್ಲಿ ಸೋಲಲಿದೆ ಎಂಬ ಭವಿಷ್ಯವಾಣಿಗಳು ಹೊರಬರ್ತಾ ಇದೆ. ಅದೇ ಕಾರಣಕ್ಕೆ ಅಲ್ಲಿನ ಚುನಾವಣೆಯನ್ನ ಮುಂದಕ್ಕೆ ಹಾಕಲಾಗಿದೆ ಎಂಬ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಹರಿಯಾಣ ಮತ್ತು ಜಮ್ಮು ಕಾಶ್ಮೀರದ ಜೊತೆಯಲ್ಲೇ ಮಹಾರಾಷ್ಟ್ರ ಚುನಾವಣೆಯೂ ನಡಿಬೇಕಾಗಿತ್ತು. ಆದ್ರೆ ಮಹಾರಾಷ್ಟ್ರ ಚುನಾವಣೆ ಈ ಎರಡೂ ರಾಜ್ಯಗಳ ಫಲಿತಾಂಶ ಬಂದ್ಮೇಲೆ ನಡೆಯಲಿದೆ ಅಂತ ತಿಳಿದು ಬಂದಿದೆ.
ಅದೇನೇ ಇರಲಿ, ಅಲ್ಲಿನ ಚುನಾವಣೆ BJP ಗೆ ತುಂಬಾ ಭಾರ ಆಗಿರೋದು ಸುಳ್ಳಲ್ಲ. ಹೀಗಿರುವಾಗಲೇ ಅಲ್ಲಿ ಸರ್ಕಾರ ನಿರ್ಮಿಸಿದ್ದ ಶಿವಾಜಿ ಪ್ರತಿಮೆ ಉರುಳಿ ಬಿತ್ತು. ಮೋದಿಯವರು ಉದ್ಘಾಟಿಸಿದ್ದ ಶಿವಾಜಿ ಪ್ರತಿಮೆ ಕೇವಲ ಎಂಟೇ ತಿಂಗಳಲ್ಲಿ ಉರುಳಿ ಬಿದ್ದಿರೋದು ಇವರೆಂತಹ ಕಳಪೆ ಆಡಳಿತಗಾರರು ಅನ್ನುವುದನ್ನು ತಿಳಿಸ್ಕೊಟ್ಟಿದೆ. ಮೊದಲೇ ಎನ್ ಡಿ ಎ ಮೇಲೆ ಸಿಟ್ಟಲ್ಲಿರುವ ಮರಾಠಿಗರು ಈಗ ಡಬಲ್ ಸಿಟ್ಟಲ್ಲಿದ್ದಾರೆ. ಯಾಕಂದ್ರೆ ಶಿವಾಜಿ ಮರಾಠಿಗಳಿಗೆ ಆರಾಧ್ಯ ದೈವ ಆಗಿದ್ದಾರೆ. ಇಡೀ ಮಹಾರಾಷ್ಟ್ರದಲ್ಲೇ ಶಿವಾಜಿಯನ್ನ ಆರಾಧಿಸಲಾಗತ್ತೆ, ಗೌರವಿಸುತ್ತೆ. ಅಂತಹ ಶಿವಾಜಿಯ ಪ್ರತಿಮೆಯಲ್ಲೇ ಇವರು ಕಳಪೆ ಮಾಡಿದ್ದು ಸಹಜವಾಗಿಯೇ ಮರಾಠಿಗರಲ್ಲಿ ಸಿಟ್ಟು ತರಿಸಿದೆ. ಇದು ಚುನಾವಣೆಯಲ್ಲಿ ದೊಡ್ಡ ಹೊಡೆತ ಕೊಡುತ್ತೆ ಎಂಬ ಭಯದಲ್ಲೇ ಮೋದಿಯವರು ಶಿವಾಜಿ ಅನುಯಾಯಿಗಳ ಕ್ಷಮೆ ಕೇಳಿದ್ದಾರೆ. ಮೋದಿಯವರ ಈ ಕ್ಷಮೆ ಕೇವಲ ಪೊಲಿಟಿಕಲ್ ಸ್ಟಂಟೇ ಹೊರತು ಅದು ಅವರ ಅಂತಃಕರಣದಿಂದ ಬಂದಿರೋ ಕ್ಷಮೆ ಅಲ್ಲ. ಹೀಗಾಗಿ ಅವರನ್ನ ಕ್ಷಮಿಸುವ ಅಗತ್ಯ ಇಲ್ಲ.